ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ನಮಸ್ಕಾರ. Turameric rate ನೋಡೋಣ ಬನ್ನಿ. ಹಳದ್ ಬೋಟ ಮತ್ತು ಅರಿಶಿಣ ಬೋಟ ಇಂದಿನ ರೇಟ್ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ಇಡಿವೆ ತಮಗೆ ಶೇರ್ ಆಗ್ತಾ ಇರ್ತಾವೆ. ತಡವೇಕೆ ಇಡಿವೆ ನಾವು ನೋಡೋಣ ಬನ್ನಿ. ಪೂರ್ತಿ ಇಡಿವೆ ನೋಡಿ. ಅರಿಶಿಣ ಬೆಲೆ ಇಂದಿನ ಬೆಂಗಳೂರು ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. 13,800 ರೂಪಾಯಿ ಗರಿಷ್ಠ. ಕನಿಷ್ಠ ನೋಡೋದಾದರೆ 14,500 ರೂಪಾಯಿ. ಒಳ್ಳೆ ಕ್ವಾಂಟಿಟಿ ಚೆನ್ನಾಗಿ ಅರಿಶಿಣ ಬೋಟ, ಫಸ್ಟ್ ಕ್ಲಾಸ್ ಅರಿಶಿಣ, ಡ್ರೈ ಅರಿಶಿಣ. ಇಂದಿನ ಮಾರುಕಟ್ಟೆ ಬೆಲೆ ಒಳ್ಳೆಯ ರೇಟ್ ಐತಿ, ನೋಡೋಣ ಬನ್ನಿ. ಚಾಮರಾಜ ನಗರ್ ನೋಡೋಣ ಬನ್ನಿ. 12,800 ಗರಿಷ್ಠ. ಕನಿಷ್ಠ ನೋಡೋದಾದರೆ 13,100. ಒಳ್ಳೆ ಚೆನ್ನಾಗಿ ಅರಿಶಿಣ ಮಾರ್ಕೆಟ್. ಕುಡ್ಚಿ ಮಾರ್ಕೆಟಲ್ಲಿ ನೋಡೋಣ ಬನ್ನಿ. 11,500, 12,000 ತನಕ ಇದೆ. 13,000, 11,500, 12,000 ತನಕ ಇದೆ. ಒಳ್ಳೆ ರೇಟು ಅಂದರೆ 100, 200, 500 ಹೆಚ್ಚು ಕಮ್ಮಿ ಐತಿ ಮಾರ್ಕೆಟ್ ಬೇರೆ ಬೇರೆ. ನಮ್ಮ ಕರ್ನಾಟಕದಲ್ಲಿ ಇಂದಿನ ಅರಿಶಿಣ ಬೆಲೆ ಅರಿಶಿಣ ನೋಡೋದಾದರೆ, ಗುಂಡಿಪೇಟೆಯಲ್ಲಿ ನೋಡೋದಾದರೆ 12,600, 13,050 ರೂಪಾಯಿ ಒಂದು ಕ್ವಿಂಟಲ್ ಲೆಕ್ಕ. ಒಳ್ಳೆ ಚೆನ್ನಾಗೈತಿ ರೇಟು. ಅರಿಶಿಣ ಬೋಟ ದಪ್ಪ ಡ್ರೈ ಇದ್ದಿದ್ದು ಚೆನ್ನಾಗಿ ನೋಡಿ ಹೆಂಗೈತಿ ಡ್ರೈ ಅರಿಶಿಣ ಬೋಟ. ಅಂದರೆ ಸ್ವಲ್ಪ ಇದು ಗುಂಡು ಗುಂಡು ಐತಿ. ಇದು ಇನ್ನೊಂದು ನೋಡೋದಾದರೆ ಉದ್ದಕ್ಕೆ ದಪ್ಪ ಇರ್ತೈತಿ ಚೆನ್ನಾಗಿ ಡ್ರೈ. ಕಲಬುರಗಿಯಲ್ಲಿ ನೋಡೋದಾದರೆ ಒಳ್ಳೆ ಚೆನ್ನಾಗಿ ಕ್ವಾಂಟಿಟಿ ನೋಡೋದಾದರೆ 13,200 ರೂಪಾಯಿ. ಇನ್ನೊಂದು ನೋಡೋದಾದರೆ 11,800 ರೂಪಾಯಿ ತನಕ ಇದೆ ಕಲಬುರಗಿ ಇಂದಿನ ಮಾರುಕಟ್ಟೆ. ಮತ್ತು ಬಂಗಾರಪೇಟೆಯಲ್ಲಿ ನೋಡೋದಾದರೆ 13,800, 14,000 ರೂಪಾಯಿ ತನಕ ಇದೆ ಬಂಗಾರಪೇಟೆಯಲ್ಲಿ. ಒಳ್ಳೆ ಚೆನ್ನಾಗೈತೆ ರೇಟು. ಇಂದಿನ ಅರಿಶಿಣ ಬೆಲೆ ನೋಡೋದಾದರೆ ಒಳ್ಳೆ ಚೆನ್ನಾಗೈತೆ. ಹೆಂಗಂದರೆ ಈ ನಮ್ಮ ಅರಿಶಿಣ ಅಂದರೆ ಒಳ್ಳೆ ಆರೋಗ್ಯಕ್ಕೆ ಒಳ್ಳೆಯದು. ಅರಸೀಕೆರೆ ಮಾರ್ಕೆಟ್ ನೋಡೋಣ ಬನ್ನಿ. 12,100 ರೂಪಾಯಿ ಲಾಸ್ಟ್ 13,000 ತನಕ ಇದೆ ಡ್ರೈ ಅರಿಶಿಣ ಒಳ್ಳೆ ಚೆನ್ನಾಗಿದ್ದಿದ್ದು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ, ಮತ್ತು ಇನ್ನೊಂದು ನೋಡೋದಾದರೆ ಬಿಜಾಪುರದಲ್ಲಿ ಲಾಸ್ಟು ಬಿಜಾಪುರದಲ್ಲಿ ನೋಡೋದಾದರೆ 11,300 ರೂಪಾಯಿ ಇದೆ. ಇನ್ನೊಂದು 12,800 ರೂಪಾಯಿ ತನಕ ಇದೆ ಬಿಜಾಪುರದಲ್ಲಿ ಇಂದಿನ ಮಾರುಕಟ್ಟೆ ಬೆಲೆ. ಒಳ್ಳೆ ಚೆನ್ನಾಗೈತಿ ನೋಡಿ. ಅರಿಶಿಣ ನಮ್ಮ ಶರೀರಕ್ಕೆ ಒಳ್ಳೆ ಆರೋಗ್ಯ. ಅರಿಶಿಣ ಆರೋಗ್ಯಕ್ಕೆ ಒಳ್ಳೆಯದಂದರೆ ಅರಿಶಿಣ, ಪ್ಯೂವರ್ ಅರಿಶಿಣ ಮತ್ತು ಹಾಲಿನಲ್ಲಿ, ಕುದಿಸಿದ ಹಾಲಿನಲ್ಲಿ ಹಾಕಿ ಕುಡಿದರೆ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಬಿಸಿನೀರಲ್ಲಿ ಸ್ವಲ್ಪ ಉಗುರು ಬೆಚ್ಚ ನೀರಲ್ಲಿ ಹಾಕಿ ಕುಡಿದರೆ ಅದಕ್ಕೂ ಒಳ್ಳೆಯದು. Thank you.